السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. الصلاة والسلام على سيد المرسلين وعلى آله وأصحابه الفائزين. أما بعد، فأعوذ بالله من الشيطان الرجيم. بسم الله الرحمن الرحيم. لقد جاءكم رسول من أنفسكم عزيز عليه ما عنتم حريص عليكم حريص عليكم بالمؤمنين رؤوف رحيم. صدق الله العظيم. الصلاة والسلام عليك يا سيدي يا رسول الله. خذ بيدي قلت حيلتي أدركني. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನಾಚರಣೆಯ ಪ್ರಯುಕ್ತ ಈ ತಿಂಗಳು ಪೂರ್ತಿ ಪ್ರಪಂಚದಾದ್ಯಂತವಿರುವ ಮುಸಲ್ಮಾನರು ಸಂತೋಷ ಸಂಭ್ರಮವನ್ನು ಪಡುತ್ತಿರುವ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನಾಚರಣೆಯ ಪ್ರಯುಕ್ತ Masdar Edu and Charity ಎಂಬ ನಮ್ಮ ಸಂಸ್ಥೆಯ ವತಿಯಿಂದ ಮೂವತ್ತು ದಿನಗಳಲ್ಲಿ ಅರವತ್ತು ಗ್ರಾಮಗಳಲ್ಲಿ ಮೊಹಮ್ಮದ್ ಪೈಗಂಬರ್ ಅವರನ್ನು ಪರಿಚಯ ಮಾಡಿಕೊಡುವ ಈ ಕಾರ್ಯಕ್ರಮ ಎಲ್ಲ ಕಡೆಗಳಲ್ಲೂ ಕೂಡ ನಾವು ನಡೆಸ್ತಾ ಇದ್ದೇವೆ. ಈಗ ಮಾಗಳ ಗ್ರಾಮಕ್ಕೆ ನಾವು ತಲುಪಿದ್ದೇವೆ. ಈ ಮಾಗಳ ಎಂಬ ಗ್ರಾಮ ಇವತ್ತು ನಿನ್ನೆಯನ್ನು ನಾನು ಬಂದದ್ದಲ್ಲ, ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆಯಿಂದಲೇ ಈ ಮಾಗಳ ಗ್ರಾಮ ನಮಗೆ ಪರಿಚಯವಿದೆ. ರಂಜಾನ್ ತಿಂಗಳಲ್ಲಿ ಹಲವು ಬಾರಿ ಈ ಮಸೀದಿಯಲ್ಲಿ ನಾವು ಮಾತನಾಡಿದ್ದೇವೆ, ಭಾಷಣ ಮಾಡಿದ್ದೇವೆ. ಈ ಊರಿನ ಹಲವಾರು ಹಿರಿಯರು, ಈಗ ಇರುವವರು, ನಿಮಗಿಂತ ಮುಂಚೆ ಇಲ್ಲಿ ಮರಣ ಹೊಂದಿ ಹೋದ ಹಲವಾರು ಹಿರಿಯರ ಪರಿಚಯವೂ ಕೂಡ ನಮಗಿದೆ. ಆದ್ದರಿಂದಲೇ ಬಹಳಷ್ಟು ವರ್ಷಗಳಿಂದ ಪರಿಚಯವಿರುವ ಊರು ಇವತ್ತು ನಿಮ್ಮನ್ನೆಲ್ಲ ಕಾಣುವಾಗ ತುಂಬಾ ಖುಷಿಯಾಗ್ತಾ ಇದೆ. ಅಲ್ಹಮ್ದುಲಿಲ್ಲಾ, ಮೊಹಮ್ಮದ್ ಪೈಗಂಬರ್ ಅವರ ಹೆಸರಲ್ಲಾಗಿದೆ ನಾವು ಒಟ್ಟು ಸೇರಿರುವುದು.
ನಮಗೆಲ್ಲರಿಗೂ ಕೂಡ ಮೊಹಮ್ಮದ್ ಪೈಗಂಬರ್ರವರ ಬಗ್ಗೆ ಕಲಿಯಬೇಕು, ಮೊಹಮ್ಮದ್ ಪೈಗಂಬರ್ರವರ ಬಗ್ಗೆ ತಿಳಿಯಬೇಕು. ಈ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಜನರಿಗಿರುವ ಹೆಸರು ಅದು ಮೊಹಮ್ಮದ್ ಎಂದಾಗಿದೆ. ಈ ಪ್ರಪಂಚದ ಅತ್ಯಂತ ಪ್ರಭಾವಿ ವ್ಯಕ್ತಿ ಅದು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಮರಣ ಹೊಂದಿ ಸಾವಿರದ ಐನೂರು ವರ್ಷಗಳ ಬಳಿಕವೂ ಕೂಡ ಜಗತ್ತಿನ ಕೋಟ್ಯಾಂತರ ಮನುಷ್ಯರು ರೆಸ್ಪೆಕ್ಟ್ ಕೊಡುವ ಒಬ್ಬ ಲೀಡರ್ ಆಗಿದ್ದಾರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮೊಹಮ್ಮದ್ ಪೈಗಂಬರ್ ಅವರು ಎಲ್ಲ ವಿಷಯಗಳಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ದರು. ಈ ಪ್ರಪಂಚದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರಷ್ಟು ಸುಂದರನಾದ ಒಬ್ಬ ವ್ಯಕ್ತಿ ಈ ತನಕ ಚರಿತ್ರೆಯಲ್ಲಿ ಬಂದಿಲ್ಲ ಎಂದಾಗಿದೆ. ನಮಗೆ ಹದೀಸುಗಳಲ್ಲಿ, ಕುರ್ಆನ್ನಲ್ಲಿ, ಚರಿತ್ರೆಗಳ ಅವಲೋಕನದಿಂದ ನಮಗೆ ಕಾಣಲು ಸಾಧ್ಯವಾಗ್ತಾ ಇರುವುದು. ಸಾವಿರದ ನಾಲ್ಕುನೂರು ವರ್ಷಗಳ ಬಳಿಕವೂ ಕೂಡ ಈ ರೀತಿ ಚರಿತ್ರೆ ಉಲ್ಲೇಖಿಸಲ್ಪಟ್ಟ ಒಬ್ಬ ಲೀಡರ್ ಮೊಹಮ್ಮದ್ ಪೈಗಂಬರ್ ಅವರಲ್ಲದೆ ಬೇರೆ ಯಾರೂ ಇಲ್ಲ. ನೀವು ನೋಡಿ, ನಮ್ಮ ಅಜ್ಜಂದಿರ ಅಥವಾ ತಾತಂದಿರ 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 ಹೆಸರು ಕೇಳಿದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಅಜ್ಜಂದಿರ ಹೆಸರು ಹೇಳ್ಬೋದು ನೀವು. ಅಜ್ಜನ ತಂದೆಯರಂತ ಕೇಳಿದರೆ ಕೆಲವರಿಗೆ ಗೊತ್ತಿರಬಹುದು. ಅಜ್ಜನ ಅಜ್ಜನ ಹೆಸರೇನಂತ ಹೇಳಿ ಹೇಳಿದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸ್ವಾದಿಕ್ ಭಾಯ್ ಅವರು ಅಜ್ಜನ ಅಜ್ಜನ ಹೆಸರು ಗೊತ್ತಿದೆ ನಿಮ್ಮ? ಇಲ್ಲ. ಆ ಮುತವಲ್ಲಿ ಸಾಹೇಬರ ಕೇಳಿ ನೋಡಿ, ಅವರ ಅಜ್ಜನ ಅಜ್ಜ ಯಾರಂತ ಕೇಳಿದ್ರೆ ಅವರಿಗೆ ಗೊತ್ತಿಲ್ಲ. ಈ ಪ್ರಪಂಚದಲ್ಲಿ ಎಷ್ಟೇ ಪ್ರಭಾವಶಾಲಿಗಳಿರಲಿ, ಅವರ ತಂದೆಯ ತಂದೆಯ ಮೂರನೇ ತಂದೆ ನಾಲ್ಕನೇ ತಂದೆ ಗೊತ್ತಿಲ್ಲ ಯಾರಿಗೂ ಕೂಡ. ಆದರೆ ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ನಮ್ಮನ್ನಗಲಿ ಹೋದ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಎರಡು ಮೂರು ತಂದೆಯಲ್ಲ, ನೂರಾರು ತಂದೆಯಂದಿರ ಹೆಸರು ಇವತ್ತು ಕೂಡ ಚರಿತ್ರೆಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಅವರ ತಂದೆ ಅಬ್ದುಲ್ಲಾ, ಅವರ ಅಜ್ಜ ಅಬ್ದುಲ್ ಮುತ್ತಲಿಬ್, ಅಬ್ದು ಮನಾಫ್, ಕುಸೈ, ಕಿಲಾಬ್, ಈ ರೀತಿ ಇಪ್ಪತ್ತರಷ್ಟು ಬರುವ ಅವರ ಮುತ್ತಾತಂದಿರ ಹೆಸರು ಸಹೀಹುಲ್ ಬುಖಾರಿಯಲ್ಲಿದೆ. ನೂರಾರು ತಂದೆಯಂದಿರ ಹೆಸರು ಅಂದರೆ ಆದಮ್ ನಬಿ ಅಲೈಹಿ ಸಲಾತು ವಸಲಾಂ ಈ ಪ್ರಪಂಚದ ಮೊದಲ ಮನುಷ್ಯರಿಂದ ಹಿಡಿದು ಅವರವರೆಗಿರುವ ಎಲ್ಲ ತಂದೆಯಂದಿರ ಹೆಸರು ಈ ಪ್ರಪಂಚದಲ್ಲಿ ರೆಕಾರ್ಡ್ ಆಗಿದೆ. ಮೊಹಮ್ಮದ್ ಪೈಗಂಬರ್ ಅವರ ಮಕ್ಕಳು ಯಾರು, ಅವರ ಮಕ್ಕಳು ಯಾರು, ಅವರ ಮಕ್ಕಳ ಮಕ್ಕಳ ಮಕ್ಕಳು ಯಾರು, ಈ ರೀತಿ ಅವರ ಸುಮಾರು ಮೂವತ್ತು ನಲವತ್ತರಷ್ಟು ತಲೆಮಾರು ಇವತ್ತು ನಾವು ಅಹ್ಲೇ ಬೈತ್ ಅಂತ ಕರೀತೇವೆ, ಸಯ್ಯದ್ಗಳಂತ ಕರೀತೇವೆ. ಆ ರೀತಿ ಅವರವರೆಗಿರುವ ಇಡೀ ಪ್ರಪಂಚದ ಅತ್ಯಂತ ದೊಡ್ಡ ರೆಸ್ಪೆಕ್ಟೆಡ್ ಫ್ಯಾಮಿಲಿ ಅದು ಮೊಹಮ್ಮದ್ ಪೈಗಂಬರ್ ಅವರ ಫ್ಯಾಮಿಲಿಯಾಗಿದೆ. ಅವರು ಹೇಗಿದ್ದರು, ಅವರು ಎಷ್ಟು ಉದ್ದ ಇದ್ದರು, ಅವರು ಯಾವ ರೀತಿ ಇದ್ದರು, ಎಲ್ಲವೂ ಕೂಡ ಚರಿತ್ರೆಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಹದೀಸ್ಗಳಲ್ಲಿ ಕಾಣ್ತಾ ಇದೆ, ಮೊಹಮ್ಮದ್ ಪೈಗಂಬರ್ ಅವರು ಅರವತ್ತ ಮೂರನೇ ವಯಸ್ಸಿನಲ್ಲಿ ಮದೀನಾದಲ್ಲಿ ವಫಾತಾಗುವಾಗ, ಮರಣ ಹೊಂದುವಾಗ ಅವರ ಹದಿನೆಂಟಕ್ಕಿಂತಲೂ ಜಾಸ್ತಿ ಕೂದಲುಗಳು ಬಿಳಿಯಾಗಿಲ್ಲ. ನನ್ನ ಎಷ್ಟು ಕೂದಲು ಬಿಳಿಯಾಗಿದೆ ಕಪ್ಪಾಗಿದೆ ನನಗೆ ಲೆಕ್ಕ ಇಲ್ಲ. ನಿಮ್ಮಲ್ಲಿ ಯಾರಿಗಾದರೂ ನಿಮ್ಮ ಕೂದಲೆಷ್ಟು ಬಿಳಿಯಾಗಿದೆ ಕಪ್ಪಾಗಿದೆ ಲೆಕ್ಕ ಇದೆಯಾ? ಇಲ್ಲ. ಆದರೆ ಸಾವಿರದ ಐನೂರು ವರ್ಷಗಳ ಹಿಂದೆ ನಮ್ಮನ್ನಗಲಿ ಹೋದ ಮೊಹಮ್ಮದ್ ಪೈಗಂಬರ್ ಅವರ ಮರಣ ಹೊಂದುವಾಗ ಅವರ ಕೂದಲೆಷ್ಟು ಬಿಳಿಯಾಗಿತ್ತು, ಎಷ್ಟು ಕಪ್ಪಾಗಿತ್ತು ಎಂಬುದರ ಚರಿತ್ರೆ ಕೂಡ ಉಲ್ಲೇಖಿಸಲ್ಪಟ್ಟಿದೆ ಎಂದು ನಮಗೆ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮೊಹಮ್ಮದ್ ಪೈಗಂಬರ್ ನಮ್ಮ ಲೀಡರ್ ಆಗಿದ್ದಾರೆ. ನಮ್ದು ಮಾತ್ರವಲ್ಲ, ಈ ಜಗತ್ತಿನ ಕೋಟ್ಯಾಂತರ ಮನುಷ್ಯರ ಲೀಡರ್ ಆಗಿದ್ದಾರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ಹೆಸರು ಕೇಳುವಾಗಲೇ ನಮಗೆ ದೊಡ್ಡ ದೊಡ್ಡ ಒಂದು ಆವೇಶವಾಗಿದೆ. ನನ್ನ ನೌಜವಾನಗಳೊಂದಿಗೆ ಹೇಳ್ತಾ ಇದ್ದೇನೆ, ನನ್ನ ಅಮ್ಮಂದಿರೊಂದಿಗೆ ಹೇಳ್ತಾ ಇದ್ದೇನೆ, ನಮಗೆ ಯಾವತ್ತು ಕೂಡ ಮೊಹಮ್ಮದ್ ಪೈಗಂಬರ್ ರೋಲ್ ಮಾಡೆಲ್ ಆಗಬೇಕು. ಇವತ್ತು ಕೆಲವರಿದ್ದಾರೆ, ನಿಮ್ಮ ರೋಲ್ ಮಾಡೆಲ್ ಯಾರಂತ ಕೇಳಿದರೆ ಯಾವುದಾದ್ರೂ ಸಿನಿಮಾದವನ ಹೆಸರು ಅಥವಾ ಕ್ರಿಕೆಟ್ನವನ ಹೆಸರು. ಆದರೆ ಅದಲ್ಲ, ನಮಗೆ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ನೀವು ಕಲಿತರೆ ಅವರಷ್ಟು ಚಂದದ ಒಬ್ಬ ವ್ಯಕ್ತಿ, ಅವರಷ್ಟು ಚರಿತ್ರೆ ಉಲ್ಲೇಖಿಸಲ್ಪಟ್ಟಂತಹ ಒಬ್ಬ ವ್ಯಕ್ತಿ, ಅವರಷ್ಟು ಮಾದರಿ ಯೋಗ್ಯವಾದ ಒಬ್ಬ ವ್ಯಕ್ತಿ, ಅವರಷ್ಟು ಸುರಸುಂದರಾಂಗನಾದ ಒಬ್ಬ ವ್ಯಕ್ತಿ ಈ ಚರಿತ್ರೆಯಲ್ಲಿ ಮತ್ತೊಬ್ಬರಿಲ್ಲ. ಮಹಾನರಾದ ಮೊಹಮ್ಮದ್ ಪೈಗಂಬರ್ ಅವರ ಶಿಷ್ಯಂದಿರು ಅವರು ಹೇಳ್ತಾ ಇದ್ದಾರೆ, ಕಾನ ನಬಿಯು ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅಹ್ಸನ ನಾಸಿ ವಜ್ಹ ವ ಅಹ್ಸನ ನಾಸಿ ಖುಲ್ಕಾ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವ ಅಹ್ಸನ ನಾಸಿ ಖಲ್ಕಾ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮುಖ ಅತ್ಯಂತ ಚಂದದ ಮುಖವಾಗಿತ್ತು. ಮಾತ್ರವಲ್ಲ, ಅವರ ಅವರ ಶರೀರ ಕೂಡ, ಅವರ ಸೃಷ್ಟಿ ಕೂಡ ಅತ್ಯಂತ ಸುಂದರವಾಗಿತ್ತು. ಕಾನ ವಜ್ಹುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಕಶಂಸಿ ವಲ್ ಕಮರಿ ಮುಸ್ತದೀರ. ಮೊಹಮ್ಮದ್ ಪೈಗಂಬರ್ ಅವರ ಮುಖ ರೌಂಡ್ ಆಗಿತ್ತು, ಚಂದ್ರನಂತೆ ಅತ್ಯಂತ ಸುಂದರವಾಗಿ ಇರುವಂತಹ ಒಂದು ಮುಖವಾಗಿತ್ತು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮುಖ. ಸಹಾಬಿಗಳು ಹೇಳ್ತಾ ಇದ್ದಾರೆ, ಅವರ ಶಿಷ್ಯಂದಿರು ಹೇಳ್ತಾ ಇದ್ದಾರೆ, ಲೌ ರಅೈತ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಲಕುಲ್ತ ಇನ್ನ ಶಂಸ ತಾಲಿಅತುನ್. ಅವರ ಮುಖವನ್ನು ನೋಡುವಾಗ ಸೂರ್ಯ ಅವರ ಮುಖದಲ್ಲಿ ಉದಿಸಿದಂತೆ ಕಾಣ್ತಾ ಇತ್ತು.
ಅವರ ಮುಖದಲ್ಲೇ ಸೂರ್ಯ ಉದಿಸಿದಂತೆ ಕಾಣ್ತಾ ಇತ್ತು. ಬೇರೊಂದು ಹದೀಸ್ನಲ್ಲಿ ಕಾಣ್ತದೆ, ಅವರು ಒಂದು ಗೋಡೆಯ ಮುಂಭಾಗದಲ್ಲಿ ನಿಂತರೆ, ಒಂದು ಗೋಡೆಯ ಮುಂಭಾಗದಲ್ಲಿ ನಿಂತರೆ ಅವರ ಮುಖದಲ್ಲಿ ಗೋಡೆ ಕಾಣ್ತಾ ಇತ್ತು. ಅಷ್ಟೊಂದು ಸುಂದರವಾದ, ಅಷ್ಟೊಂದು ಕ್ಲೀನ್ ಆದ, ಅಷ್ಟೊಂದು ಪರ್ಫೆಕ್ಟ್ ಆದ ಒಂದು ಮುಖವಾಗಿತ್ತು. ಅಷ್ಟೊಂದು ಚಂದವಿದ್ದ ಮನುಷ್ಯರಾಗಿದ್ದರು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಾನಿದು ಯಾಕೆ ಹೇಳ್ತಾ ಇದ್ದೇನೆ, ಯಾವುದಾದರೂ ಚಂದದ ಮನುಷ್ಯರ ಸ್ಟೇಟಸ್ ಹಿಡಿಯುತ್ತಾ ಇಡುತ್ತಾ, ಅವರ ಫೋಟೋ ಇಡುತ್ತಾ, ಇವನ ರೋಲ್ ಮಾಡೆಲ್ ಅಂತ ಹೇಳಿಕೊಂಡು, ಇವನ ಫ್ಯಾನ್ ಅಂತ ಹೇಳಿಕೊಂಡು ನಮ್ಮ ಯುವಕರು ಬಹಳಷ್ಟು ಮಂದಿ ಇದ್ದಾರೆ. ಆದರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಷ್ಟು ಚಂದದ ಒಬ್ಬ ಹೀರೋ ಈ ಪ್ರಪಂಚದಲ್ಲಿ ಇಷ್ಟರವರೆಗೆ ಹುಟ್ಟಿಲ್ಲ ಎಂದು ನಾನು ನಿಮ್ಮೊಂದಿಗೆ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸುಂದರವಾದ ಮುಖ, ಕೆಂಪು ಕೆಂಪಾದ ತುಟಿಗಳು, ಅತ್ಯಂತ ವಿಶಾಲವಾದ, ಅತ್ಯಂತ ಒಳ್ಳೆ ಗಾಂಭೀರ್ಯದಿಂದ ಕಾಣುವಂತಹ ಮುಖವಾಗಿತ್ತು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮುಖ. ಅವರ ಶಿಷ್ಯರಾದ ಜಾಬಿರ್ ರಲಿಯಲ್ಲಾಹು ಅನ್ಹು ರವರು ಹೇಳುತ್ತಾರೆ, ಅವರ ಮುಖದಲ್ಲಿ ಹುಣ್ಣಿಮೆಯ ದಿನ, ಹುಣ್ಣಿಮೆಯ ದಿನದಂತೆ ಅವರ ಮುಖ ಕಾಣ್ತಾ ಇತ್ತು, ಅದು ಒಳ್ಳೆಯ ಪ್ರಕಾಶದಿಂದ ಕಾಣ್ತಾ ಇತ್ತು ಎಂದು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮುಖದ ಬಗ್ಗೆ ಅವರ ಶಿಷ್ಯಂದಿರು ಹೇಳುವುದು ನಮಗೆ ಕಾಣ್ತಾ ಇದೆ. ಮಾತ್ರವಲ್ಲ, ಅವರು ಅವರ ಹಣೆ ಅತ್ಯಂತ ವಿಶಾಲವಾದ ಹಣೆ, ಅವರ ತಲೆ ಕೂದಲುಗಳು ಅತ್ಯಂತ ಕಪ್ಪು ಕಪ್ಪಾದ ತಲೆ ಕೂದಲುಗಳಾಗಿತ್ತು. ರೇಷ್ಮೆಯಂತೆ ಅವರ ಕೈ ಮುಟ್ಟುವಾಗ ಮೃದುಲವಾದ ರೇಷ್ಮೆಯಂತಹ ಕೈಗಳು, ಮೃದುವಾದ ಕೈಗಳಾಗಿತ್ತು. ಅವರ ಕೈ ಯಾರಾದರೂ ಹಿಡಿದರೆ ಅವರಿಗೆ ಕೈ ತೆಗೆಯಲಿಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಅಷ್ಟೊಂದು ಮೃದುವಾದ ಕೈ, ಅತ್ಯಂತ ಚಂದದ ಕೈ, ಬಿಳಿ ಬಿಳಿಯಾದ ಕೈ. ಮುಟ್ಟಿ ಕೈ ತೆಗೆಯುವಾಗ ಅಲ್ಲಿ ಕೆಂಪು ಕೆಂಪಾಗ್ತಾ ಇತ್ತು. ಆ ರೀತಿಯ ಅತ್ಯಂತ ಸುಂದರನಾದ ಒಬ್ಬ ವ್ಯಕ್ತಿಯಾಗಿದ್ದರು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆ ಶರೀರ ಎಂದು ನಮಗೆ ಚರಿತ್ರೆಯಲ್ಲಿ ಕಾಣ್ತಾ ಇದೆ. ಅವರ ಬೆವರುಗಳು, ನಮ್ಮ ಬೆವರು ಇವತ್ತು ದುರ್ಗಂಧ ಬರ್ತದೆ, ಆದರೆ ಉಮ್ಮು ಸುಲೈಮ್ ರಲಿಯಲ್ಲಾಹು ಅನ್ಹಾ ಎಂದು ಕರೆಯಲ್ಪಡುವ ಮಹಿಳೆ, ಅವರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಲಗುವಾಗ ಅವರ ಶರೀರದಿಂದ ಬೆವರನ್ನು ತೆಗೆದು ಒಂದು ಬಾಟಲಿಯಲ್ಲಿ ಹಾಕ್ತಾರೆ. ಆ ಸಮಯದಲ್ಲಿ ಶಿಷ್ಯಂದರು ಕೇಳ್ತಾರೆ, ಓ ಮೊಹಮ್ಮದ್ ಪೈಗಂಬರ್ ಅವರೇ, ಏ ಏ ಉಮ್ಮು ಸುಲೈಮ್ ಎಂಬ ಮಹಿಳೆಯೊಂದಿಗೆ ಕೇಳ್ತಾರೆ, ತಾವು ಯಾಕೆ ಮೊಹಮ್ಮದ್ ಪೈಗಂಬರ್ ಅವರ ಬೆವರನ್ನು ಸಂಗ್ರಹಿಸಿ ಇಡುತ್ತಾ ಇದ್ದೀರಿ? ಅವರು ಹೇಳ್ತಾರೆ, ವಹುವ ಅತ್ಯಬು ಮಿನ್ ತೀಬ್, ಇದು ಅತ್ಯಂತ ಪರಿಮಳವುಳ್ಳಂತಹ ಒಂದು ಅತ್ತರಾಗಿದೆ ಮೊಹಮ್ಮದ್ ಪೈಗಂಬರ್ ಅವರ ಈ ಬೆವರು. ಮಾತ್ರವಲ್ಲ, ಇದನ್ನು ನಮ್ಮ ಮಕ್ಕಳಿಗೆ ರೋಗ ಬಂದಾಗ ನಾವು ಯೂಸ್ ಮಾಡ್ತೇವೆ, ರೋಗ ಶಿಫೆಯಾಗಿ ಬಿಡ್ತದೆ.
ಅಷ್ಟೊಂದು ಪರಿಮಳವಿರುವ ಶರೀರವಾಗಿತ್ತು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಶರೀರ ಎಂದು ನಮಗೆ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲ ವಿಷಯಗಳಲ್ಲೂ ಕೂಡ ಪರ್ಫೆಕ್ಟ್. ಇನ್ನು ಚಂದ ಇರುವ ಮನುಷ್ಯ ಕೆಲವೊಮ್ಮೆ ಗಟ್ಟಿ ಇರಲ್ಲ ಅಲ್ವಾ? ಅವನು ಬಿಳಿ ಬಿಳಿಯಾಗಿದ್ದಾನೆ, ಚೆನ್ನಾಗಿದ್ದಾನೆ, ಕಾಣ್ಲಿಕ್ಕೆ ಚಂದ ಇದ್ದಾನೆ, ಆದರೆ ಅವನು ಗಟ್ಟಿಮುಟ್ಟಾಗಿರಲ್ಲ. ಮೊಹಮ್ಮದ್ ಪೈಗಂಬರ್ ಆ ರೀತಿ ಅಲ್ಲ. ಅರೇಬಿಯಾದಲ್ಲಿ ಒಬ್ಬ ದೊಡ್ಡ ಕುಸ್ತಿಪಟುವಿದ್ದ, ದೊಡ್ಡ ಕುಸ್ತಿಪಟು. ಆ ಕುಸ್ತಿಪಟುವಾಗಿರುವ ಮನುಷ್ಯ ಅವನು ಎಲ್ಲರನ್ನು ಕೂಡ ಸೋಲಿಸ್ತಾ ಇದ್ದ. ಮೊಹಮ್ಮದ್ ಪೈಗಂಬರ್ ಅವರ ಬಳಿಗೆ ಬಂದು ಹೇಳ್ತಾನೆ, ನನ್ನನ್ನು ಸೋಲಿಸಿದರೆ, ನನ್ನನ್ನು ಮೊಹಮ್ಮದ್ ನೀವು ನನ್ನನ್ನು ಸೋಲಿಸಿದರೆ ನಾನು ನಿಮ್ಮ ಶಿಷ್ಯತ್ವವನ್ನು ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೇನೆ. ಯಾರು ಕೂಡ ಅರೇಬಿಯಾದಲ್ಲಿ ಅವನನ್ನು ಸೋಲಿಸಿರಲಿಲ್ಲ. ರುಕಾನತ್ ಎಂದಾಗಿತ್ತು ಅವರ ಹೆಸರು. ಮೊಹಮ್ಮದ್ ಪೈಗಂಬರ್ ಅವರು ಹೋದರು, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಆ ಸಮಯದಲ್ಲಿ ಸಾವಿರಾರು ಜನರ ಮುಂದೆ ಮೊಹಮ್ಮದ್ ಪೈಗಂಬರ್ ಆ ರುಕಾನತ್ ಎಂಬ ಮನುಷ್ಯನನ್ನು ಒಂದೇ ಕೈಯಲ್ಲಿ ತೆಗೆದು ಕೆಳಗೆ ಹಾಕಿಬಿಟ್ರು. ಮಕ್ಕಳು ಮಾತಾಡಬೇಡಿ. ಆ ರೀತಿಯ ದೊಡ್ಡ ಶಕ್ತಿವಂತರಾಗಿದ್ದರು. ನೀವು ಶಕ್ತಿ ನೋಡಿಕೊಂಡು ಯಾರಾದರೂ ಮನುಷ್ಯರನ್ನು ಪ್ರೀತಿಸ್ತೀರಾ? ಮೊಹಮ್ಮದ್ ಪೈಗಂಬರ್ ಅವರನ್ನು ಪ್ರೀತಿಸಬಹುದು. ಅವರಷ್ಟು ಶಕ್ತಿ ಇರುವ ಒಬ್ಬ ವ್ಯಕ್ತಿ ಇಲ್ಲ. ಖಂದಕ್ ಎಂಬ ಒಂದು ಯುದ್ಧ ನಡೆಯುತ್ತಾ ಇದೆ. ಸ್ವಹಾಬಿಗಳ ಒಂದು ದೊಡ್ಡ ಆ ಹೊಂಡ ತೆಗೆಯುತ್ತಾ ಇರುವಾಗ ಒಂದು ದೊಡ್ಡ ಕಲ್ಲು ಕಂಡಿತು. ಆ ಕಲ್ಲು ತುಂಡು ಮಾಡಲಿಕ್ಕೆ ಎಲ್ಲರೂ ಕೂಡ ಶ್ರಮಿಸಿ ನೋಡಿದರು, ಯಾರಿಗೂ ಕೂಡ ಆಗುವುದಿಲ್ಲ. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕರೆದರು. ಅವರು ಕೈಯಲ್ಲಿ ಆ ಒಂದು ಕೊಡಲಿಯನ್ನು ತೆಗೆದು ಒಂದೇ ಹೊಡೆತ ಆ ಕಲ್ಲು ಪುಡಿ ಪುಡಿಯಾಗಿ ಬಿತ್ತು. ಅಷ್ಟು ದೊಡ್ಡ ಶಕ್ತಿಯಾಗಿತ್ತು ಅವರದ್ದು. ಶಕ್ತಿ ನೋಡಿಕೊಂಡು ಯಾರಾದರೂ ಮನುಷ್ಯರನ್ನು ಪ್ರೀತಿಸ್ತೀರಾ? ಮೊಹಮ್ಮದ್ ಪೈಗಂಬರ್ರವರಂತಹ ಒಬ್ಬ ಶಕ್ತಿವಂತ ಯಾರೂ ಇರಲಿಲ್ಲ. ಸೌಂದರ್ಯ ನೋಡಿಕೊಂಡು ಪ್ರೀತಿಸ್ತೀರಾ? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಷ್ಟು ಸುಂದರಾಂಗನಾದ ಒಬ್ಬ ವ್ಯಕ್ತಿ ಮತ್ತೊಬ್ಬ ಇರಲಿಲ್ಲ. ಒಂದು ದಿನ ಒಂದು ಚರಿತ್ರೆಯಲ್ಲಿ ಕಾಣ್ತಾ ಇದೆ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಶಿಷ್ಯರಾದ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ರವರು ಮಕ್ಕಾದಿಂದ ಮದೀನಕ್ಕೆ ಹೋಗ್ತಾರೆ. ಮಕ್ಕಾದಿಂದ ಮದೀನಕ್ಕೆ ಮೊಹಮ್ಮದ್ ಪೈಗಂಬರ್ ಅವರಿಗೆ ಆಗ ಐವತ್ತ ಮೂರು ವಯಸ್ಸು. ಮಕ್ಕಾದಿಂದ ಮದೀನಕ್ಕೆ ಹೋಗ್ತಾರೆ. ಹಿಜಿರಾ ಹೋಗುವುದಂತ ಹೇಳ್ತಾರೆ. ಹೇಳಿದ್ದೀರಾ ಹಿಜಿರಾ ಅಂತ ಹೇಳಿದರೆ? ಮಕ್ಕಾದಿಂದ ಮದೀನಕ್ಕೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಶಿಷ್ಯರಾದ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಒಟ್ಟಿಗೆ ಹೋಗ್ತಾ ಇದ್ದಾರೆ. ಹೋಗುವ ದಾರಿಯಲ್ಲಿ ತುಂಬಾ ಬಿಸಿಲಿರುವ ಪ್ರದೇಶ, ಅರೇಬಿಯಾದಲ್ಲಿ ತುಂಬಾ ಬಿಸಿಲು ಜಾಸ್ತಿ. ನೀವು ಮಕ್ಕ ಮದೀನಕ್ಕೆಲ್ಲ ಹೋದವರು ನೋಡಬಹುದು, ತುಂಬಾ ಬಿಸಿಲಲ್ಲಿ. ಆ ಬಿಸಿಲಿನಲ್ಲಿ ಹೋಗುವಾಗ ಅಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನವಿಲ್ಲ, ತುಂಬಾ ಕಷ್ಟವಾಯಿತು. ಆಗ ಒಂದು ಚಿಕ್ಕ ಗುಡಿಸಲು, ಮರುಭೂಮಿಯ ಪಕ್ಕದಲ್ಲಿ ಒಂದು ಸಣ್ಣ ಗುಡಿಸಲುನಲ್ಲಿ ಉಮ್ಮು ಮಅಬದ್ ಎಂದು ಕರೆಯಲ್ಪಡುವ ಒಂದು ವೃದ್ಧೆಯಾದ ಮಹಿಳೆ ಅಲ್ಲಿ ಬದುಕ್ತಾ ಇದ್ದಾಳೆ. ಅವರು ಮತ್ತು ಅವರ ಪತಿ ಆ ರೀತಿ ಅವರು ಮಾತ್ರ ಮನೆಯಲ್ಲಿರುವುದು. ಆ ಉಮ್ಮು ಮಅಬದ್ ಅವರ ಪತಿ ಕೆಲಸಕ್ಕೆ ಹೋಗಿದ್ರು. ಉಮ್ಮು ಮಅಬದ್ ಎಂಬ ಮಹಿಳೆಯೊಂದಿಗೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಸಿದ್ದಿಕ್ ಹೋಗಿ ಕೇಳ್ತಾರೆ, ಇಲ್ಲಿ ತಿನ್ಲಿಕ್ಕೆ ಕುಡಿಲಿಕ್ಕೆ ಏನಾದರೂ ಇದೆಯಾ? ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ತದಾ? kannada ಅರ್ಥ ಆಗ್ತದಾ? ಎಲ್ಲರೂ kannada ಅಲ್ವಾ? ಆ? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಸಿದ್ದಿಕ್ ಹೋಗಿ ಕೇಳ್ತಾರೆ, ತಿನ್ಲಿಕ್ಕೆ ಕುಡಿಲಿಕ್ಕೆ ಏನಾದರೂ ಸಿಗಬಹುದಾ? ತುಂಬಾ ಹಸಿವಾಗ್ತಾ ಇದೆ. ಮೊಹಮ್ಮದ್ ಪೈಗಂಬರ್ ಅವರಿಗೆ ಲಕ್ಷಾಂತರ ಶಿಷ್ಯಂದಿರಿದ್ರು, ಆದರೆ ತುಂಬಾ ಬಡವರಂತೆ ಬದುಕಿದವರು, ಸರಳವಾಗಿ ಬದುಕಿದವರವರು. ಅವರು ದೊಡ್ಡ ದೊಡ್ಡ ಹಾಸಿಗೆಯಲ್ಲಿ ಮಲಗಿದವರಲ್ಲ, ಸಣ್ಣ ಚಾಪೆ ಹಾಕಿಕೊಂಡು ಮಲಗಿದ್ರು ಎಂದು ಚರಿತ್ರೆಯಲ್ಲಿ ಕಾಣ್ತದೆ. ದೊಡ್ಡ ಬಂಗ್ಲೆಗಳಿರಲಿಲ್ಲ, ಸಣ್ಣ ಗುಡಿಸಲಿನಲ್ಲಿ ಬದುಕ್ತಾ ಇದ್ರು ಎಂದು ಚರಿತ್ರೆಯಲ್ಲಿ ಕಾಣ್ತದೆ. ಮೊಹಮ್ಮದ್ ಪೈಗಂಬರ್ ಅವರು ಸತತವಾಗಿ ಎರಡು ದಿನ ಊಟ ಮಾಡಿದ ಚರಿತ್ರೆ ಇಲ್ಲ ಎಂದು ಅವರ ಪತ್ನಿ ಆಯಿಷಾ ಬೀಬಿ ರದಿಯಲ್ಲಾಹು ಅನ್ಹಾರವರು ಹೇಳ್ತಾ ಇದ್ದಾರೆ. ಒಂದು ದಿನ ಊಟ ಮಾಡಿದರೆ ಮರುದಿನ ಊಟವೇ ಇರಲಿಲ್ಲ, ಅಷ್ಟೊಂದು ಬಡತನದಿಂದ ಬದುಕಿದ್ರು. ಅವರಿಗೆ ಕೇಳಿದ್ರೆ ಯಾರು ಬೇಕಾದ್ರೂ ಕೊಡ್ತಾ ಇದ್ರು, ಆದರೆ ಅವರು ಯಾರ ಬಳಿ ಕೂಡ ಕೇಳಲಿಕ್ಕೆ ಹೋಗ್ತಾ ಇರಲಿಲ್ಲ. ಬದಲಾಗಿ ಅತ್ಯಂತ ಸರಳವಾಗಿ ಬದುಕ್ತಾ ಇದ್ರು. ಅವರ ಪತ್ನಿ ಎಂದರು ಹೇಳ್ತಾರೆ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಟ್ಟೆಯನ್ನು ಅವರೇ ಹೊಲಿಯುತ್ತಾ ಇದ್ದರು, ಅವರ ಚಪ್ಪಲಿಯನ್ನು ಅವರೇ ಹೊಲಿಯುತ್ತಾ ಇದ್ದರು, ಅವರೇ ಸರಿಪಡಿಸ್ತಾ ಇದ್ದರು, ಮನೆಯಲ್ಲಿ ಊಟವನ್ನು ತಯಾರು ಮಾಡ್ತಾ ಇದ್ದರು. ಯಾತ್ರೆ ಹೋಗುವಾಗ ಕಟ್ಟಿಗೆಯನ್ನು ಅವರು ಸ್ವತಃ ಹೋಗಿಕೊಂಡು ಎತ್ತುಕೊಂಡು ಬರ್ತಾ ಇದ್ದರು. ನಮ್ಮೂರಲ್ಲಿ ನೋಡಿ, ಒಂದು ಪಂಚಾಯತ್ ಮೆಂಬರ್ ಆದ್ರೆ ಸಾಕು, ಮತ್ತೆ ಅವನು ಏನು ಕೆಲಸ ಮಾಡಲ್ಲ, ಹೀಗೆ ನಡೀತಾ ಹೋಗ್ತಾನೆ, ಯಾರೊಂದಿಗೆ ಮಾತಾಡ್ಲಿಕ್ಕಿಲ್ಲ, ಏನು ಕೂಡ ಇಲ್ಲ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ರೀತಿ ಎಲ್ಲ. ಕಾನ ಯುಸಲ್ಲಿಮು ಅಲ ಸುಬಿಯಾನ್, ಮಕ್ಕಾದಲ್ಲಿರುವ ಸಣ್ಣ ಸಣ್ಣ ಮಕ್ಕಳೊಂದಿಗೆ ಅವರು ಮಾತಾಡ್ತಾರೆ, ಅವರು ಕುಶಲೋಪರಿ ನಡೆಸ್ತಾರೆ, ಮಕ್ಕಳ ತಲೆ ಸವರ್ತಾರೆ, ಪ್ರೀತಿಯಿಂದ ನಡೀತಾ ಇದ್ರು. ಈಗ ಅವರು ಹೇಳಿಲ್ವಾ, ಹೆಂಡತಿಯೊಂದಿಗೆ ಕೂಡ ಆಟವಾಡ್ತಾ ಇದ್ರು. ಮೊಹಮ್ಮದ್ ಪೈಗಂಬರ್ ತಮ್ಮ ಪತ್ನಿಯರೊಂದಿಗೆ ಒಂದೇ ಪಾತ್ರೆಯಲ್ಲಿ ಊಟ ಮಾಡ್ತಾ ಇದ್ರು. ಹೆಂಡತಿ ಮತ್ತು ಗಂಡ ಒಂದೇ ಪಾತ್ರೆಯಲ್ಲಿ ಊಟ ಮಾಡಬೇಕು. ನಿಮ್ಮ ಜೀವಮಾನದಲ್ಲಿ ಯಾವುದಾದ್ರು ಒಮ್ಮೆ ಮಾಡಿದ್ದೀರಾ ನೀವು? ಜೀವನದಲ್ಲಿ ಯಾವತ್ತಾದ್ರೂ ಒಮ್ಮೆ? ಇಲ್ಲ. ಆ ರೀತಿಯ ಪ್ರೀತಿ, ಆ ರೀತಿಯ ಪ್ರೀತಿಯಾಗಿತ್ತು ಎಲ್ಲ ಮನುಷ್ಯರೊಂದಿಗೆ, ಕುಟುಂಬದೊಂದಿಗೆ, ಮಕ್ಕಳೊಂದಿಗೆ, ಜನರೊಂದಿಗೆ ಪ್ರೀತಿಯನ್ನು ಸುರಿತಾ ಇದ್ರು. ಉಮ್ಮ ಮಅಬದ್ ಎಂದು ಕರೆಯಲ್ಪಡುವ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಪ್ರೀತಿ, ಆ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಮನೆಗೆ ಹೋದಾಗ ಆ ಮಹಿಳೆ ಹೇಳ್ತಾರೆ, ಇಲ್ಲಿ ಏನು ಕೂಡ ಇಲ್ಲ, ಕುಡಿಲಿಕ್ಕೆ ಇಲ್ಲ, ತಿನ್ಲಿಕ್ಕೆ ಇಲ್ಲ. ಆಗ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಆಡನ್ನು ತೋರಿಸಿದರು. ಒಂದು ಆಡು.
ಉಮ್ಮ ಮಅಬದ್ ರಲಿಯಲ್ಲಾಹು ಅನ್ಹಾರವರು ಹೇಳ್ತಾರೆ, ಆ ಉಮ್ಮ ಮಅಬದ್ ಎಂಬ ಆ ಮಹಿಳೆ ಹೇಳ್ತಾರೆ, ಇಲ್ಲಿ ತಿನ್ಲಿಕ್ಕೆ ಕುಡಿಲಿಕ್ಕೆ ಏನೂ ಇಲ್ಲ, ಅಲ್ಲೊಂದು ಆಡು ಮಾತ್ರ ಇದೆ. ಆ ಆಡು ನೋಡಿ, ಅದರಲ್ಲಿ ಹಾಲು ಬರದೆ ಎಷ್ಟೋ ದಿನ ಇತ್ತು, ಅದಕ್ಕೆ ಕುಡಿಲಿಕ್ಕೆ ನೀರಿಲ್ಲ, ಸರಿಯಾಗಿ ಏನು ಕೂಡ ಇಲ್ಲ. ಆಗ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದರು, ನಾವೊಂದು ಜಸ್ಟ್ ಟ್ರೈ ಮಾಡಿ ನೋಡ್ಬೋದಾ ಅಂತ ಹೇಳಿ. ಟ್ರೈ ಮಾಡಿ ನೋಡಿ, ಹಾಲು ಕೊಡದೆ ಎಷ್ಟು ದಿನ ಆಗಿದೆ, ಅದು ಅದು ಕೃಷಿಕಾಯಕವಾಗಿ ಮಾರ್ಪಟ್ಟಿದೆ, ಅದು ಅತ್ಯಂತ ಬಳಲಿ ಬೆಂಡಾಗಿ ಬಿಟ್ಟಿದೆ ಆಡು, ಅದರ ಎಲುಬುಗಳೆಲ್ಲ ಹೊರಗೆ ಕಾಣ್ತಾ ಇದೆ, ಏನು ಇಲ್ಲದರಲ್ಲಿ. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಅಂತ ಹೇಳಿ ಆ ಕೆಚ್ಚಲಿಗೆ ಒಮ್ಮೆ ಕೈ ಹಾಕಿ ಎಳೆದಾಗ ಧಾರಾಕಾರವಾಗಿ ಹಾಲು ಬರ್ತಾ ಇದೆ, ಧಾರಾಕಾರವಾಗಿ ಹಾಲು ಬರ್ತಾ ಇದೆ. ಪ್ರವಾದಿ ವರಿಯರು ಕುಡಿದರು, ಶಿಷ್ಯರು ಕುಡಿದರು, ಅಲ್ಲಿ ಇರುವವರು ಎಲ್ಲರೂ ಕೂಡ ಕುಡಿದರು ಸಂತೋಷದಿಂದ. ಅವರಿಗೆ ಕೃತಜ್ಞತೆಯನ್ನು ಹೇಳಿ ಮೊಹಮ್ಮದ್ ಪೈಗಂಬರ್ ಮದೀನಾದತ್ತ ಹೋಗ್ತಾರೆ. ಸಾಯಂಕಾಲ ಆಗುವಾಗ ಉಮ್ಮ ಮಅಬದ್ರವರ ಪತಿ ಬಂದರು. ಪತಿ ಬಂದು ಕೇಳ್ತಾರೆ, ಏನಾದರೂ ವಿಶೇಷತೆ ಇದೆಯಾ? ಅವರು ಹೇಳ್ತಾರೆ, ವಿಶೇಷತೆ ತುಂಬಾ ಇದೆ. ಉಮ್ಮ ಮಅಬದ್ ಎಂಬ ಆ ಗ್ರಾಮೀಣ ಮಹಿಳೆ ಅವಳು ಹೇಳ್ತಾರೆ, ನನ್ನ ಮನೆಗೆ ಒಂದು ಮನುಷ್ಯ ಬಂದಿದ್ರು ಇವತ್ತು, ನನ್ನ ಮನೆಗೆ ಒಂದು ಮನುಷ್ಯ ಬಂದಿದ್ರು ಇವತ್ತು. ಯಾರು ಅಂತ ಕೇಳುವಾಗ ಉಮ್ಮ ಮಅಬದ್ರವರಿಗೆ ಅವರ ಬಗ್ಗೆ, ಬಂದ ವ್ಯಕ್ತಿಯ ಬಗ್ಗೆ ಅಥವಾ ಮೊಹಮ್ಮದ್ ಪೈಗಂಬರ್ರವರ ಬಗ್ಗೆ ಹೇಳಲಿಕ್ಕೆ ನೂರು ನಾಲಗೆ, ಅವರಿಗೆ ಹೇಳಿದಷ್ಟು ಮುಗಿಯುವುದಿಲ್ಲ. ಅವರೇ ಹೇಳ್ತಾರೆ, ಓ ನನ್ನ ಪತಿಯವರೇ, ಇವತ್ತು ನನ್ನ ಮನೆಗೆ ಬಂದಂತಹ ಒಬ್ಬ ಅತಿಥಿ, ರಅಯ್ತು ರಜುಲನ್, ಒಂದು ಮನುಷ್ಯ, ಅದೊಂದು ಮನುಷ್ಯ ನನ್ನ ಮನೆಗೆ ಬಂದಿದ್ದರು. ಅವರು ಲಾಹಿರಲ್ ವಲಾ ಲಾಹಿರಲ್ ವಲಾಅತಿ, ಅವರ ಸೌಂದರ್ಯ ಹೀಗೆ ಪ್ರತ್ಯಕ್ಷಗೊಳ್ತಾ ಇತ್ತು, ತುಂಬಾ ಸೌಂದರ್ಯದಿಂದ ಕೂಡಿದರು. ಅಬ್ಲಜಲ್ ವಜಿಹಿ, ಅವರ ಮುಖ ಪ್ರಕಾಶಿಸುತ್ತಾ ಇತ್ತು. ಹಸನಲ್ ಖಲ್ಕಿ, ಅವರ ಅತ್ಯಂತ ಸುಂದರಾಂಗನಾದ ಒಬ್ಬ ವ್ಯಕ್ತಿಯಾಗಿದ್ದರು. ಲಂ ತಇಬುಹು ಸಜಿಲತುನ್, ಅವರ ಹೊಟ್ಟೆ ಈಗ ಜಾಸ್ತಿಯಾಗಿ ಆ ರೀತಿ ಏನಿಲ್ಲ, ಅವರ ಹೊಟ್ಟೆ ಕರೆಕ್ಟ್ ಆದ ಹೊಟ್ಟೆಯಾಗಿತ್ತು. ವಲಂ ತುಸಿರಿ ಬಿಹಿ ಸಇಲತುನ್, ಈ ತಲೆ ಚಿಕ್ಕ ತಲೆ ಎಂಬ ಕೊರತೆ ಕೂಡ ಇಲ್ಲದು, ವಿಶಾಲವಾದ ಅವರ ಆ ತಲೆಯ ಭಾಗಗಳು. ವಸೀಮುನ್, ಅತ್ಯಂತ ಸ್ಫುರದ್ರೂಪಿಯಾಗಿದ್ದರು. ಕಸೀಮುನ್, ದೇಹದ ಪ್ರತಿಯೊಂದು ಭಾಗಗಳಲ್ಲೂ ಕೂಡ ಸೌಂದರ್ಯ ಕಾಣ್ತಾ ಇತ್ತು. ಫಿ ಐನೈಹಿ ದಅಜುನ್, ಅವರ ಎರಡು ಕಣ್ಣುಗಳು, ಅವರ ಎರಡು ಕಣ್ಣುಗಳ ಮಧ್ಯೆ ಇರುವ ಆ ಕಪ್ಪು ಕೃಷ್ಣಮಣಿ ಅದು ಅತ್ಯಂತ ಕಪ್ಪಡರಿಕೊಂಡು ಸುಂದರವಾದ ಕಣ್ಣುಗಳಾಗಿತ್ತು. ವಫಿ ಅಶ್ಫಾರಿಹಿ ವತಫುನ್, ಅವರ ಕಣ್ರೆಪ್ಪೆಗಳು ಉದ್ದವಾಗಿ ನೀಳವಾಗಿ ಬಾಚಿಕೊಂಡಂತೆ ಇತ್ತು. ವಫಿ ಸೌತಿಹಿ ಸಹುಲುನ್, ಅವರ ಧ್ವನಿಯಲ್ಲಿ ಗಾಂಭೀರ್ಯತೆ ಇತ್ತು, ಗಾಂಭೀರ್ಯ ತುಂಬಿದ ಧ್ವನಿಯಾಗಿತ್ತು. ವಫಿ ಸೌತಿಹಿ ಸಹುಲುನ್ ವಫೀ ಉನುಕಿಹಿ ಸತഉನ್, ಅವರ ಕತ್ತು ನೀಳವಾದ ಕತ್ತಾಗಿತ್ತು. ವಫೀ ಲಿಹ್ಯತಿಹಿ ಕಸಾಸತುನ್, ಅವರ ಗಡ್ಡ ರೋಮಗಳು, ಅವರ ಗಡ್ಡದ ಗಡ್ಡ ಅತ್ಯಂತ ದಟ್ಟವಾದ ಗಡ್ಡವಾಗಿತ್ತು. ಅಸಜ್ಜು ಅಕ್ರನು, ಅವರ ಹುಬ್ಬುಗಳು ಅದು ಬಾಗಿಕೊಂಡು ತುಂಬಾ ಹತ್ತಿರವಾದ ಹುಬ್ಬುಗಳಾಗಿತ್ತು. ಕಣ್ಣಿನ ಮೇಲೆ ಇರುವ ಹುಬ್ಬಿನ ಭಾಗಗಳು ಅದು ಅತ್ಯಂತ ಬಾಗಿಕೊಂಡು ಸುಂದರವಾಗಿತ್ತು. ಇನ್ ಸಮತ ಫಅಲೈಹಿಲ್ ವಖಾರ್, ಅವರು ಸುಮ್ಮನೆ ಕೂತ್ರೆ ಸಾಕು ಅವರ ಮುಖದಲ್ಲಿ ಗಾಂಭೀರ್ಯತೆ ಎದ್ದು ಕಾಣುತ್ತಾ ಇತ್ತು. ವೈಂ ತಕಲ್ಲಮ ಸಬಾಹು ವಅಲಾಹುಲ್ ಬಹಾಇ, ಅವರು ಮಾತನಾಡುವಾಗ ಹೊಳಪು ಹೊರಹೊಮ್ತಾ ಇತ್ತು, ಒಂದು ಪ್ರಕಾಶ ಬರುವ ರೀತಿಯಲ್ಲಿ ನಮಗೆ ಕಾಣ್ತಾ ಇತ್ತು. ಮಾತ್ರವಲ್ಲ, ಅಜ್ಮಲುನ್ ನಾಸಿ ವ ಅಬ್ಹಾಹು ಮಿನ್ ಬഈದ್, ದೂರದಿಂದ ನೋಡಿದ್ರು ಕೂಡ ಅವರು ಸುಂದರಾಂಗನಾಗಿ ಕಾಣ್ತಾ ಇದ್ದರು. ವ ಅಹ್ಸನುಹು ವ ಅಜ್ಮಲುಹು ಮಿನ್ ಕರೀಬ್, ಅವರು ಹತ್ತಿರದಿಂದ ಕಾಂಡ ಕಾಣುವವರಿಗೆ ಅತ್ಯಂತ ಗೌರವಾನ್ವಿತರಾಗಿ ಅತ್ಯಂತ ಸುಂದ ಸಂತೋಷದಿಂದ ಕಾಣುವ ರೀತಿಯಲ್ಲಿ ಸೌಂದರ್ಯ ತುಂಬಿ ತುಳುಕ್ತಾ ಇತ್ತು. ಹುಲ್ವುಲ್ ಮಂತಿಕ್, ಅವರ ಮಾತು ಮಧುರದಿಂದ ಕೂಡಿದ ಮಾತುಗಳಾಗಿತ್ತು. ಫಸುಲಿನ್, ಅವರು ಮಾತನಾಡುವಾಗ ಬಿಡಿಸಿ ಬಿಡಿಸಿ ಬಿಡಿಸಿಕೊಂಡು ಮಾತನಾಡ್ತಾ ಇದ್ರು. ಲಾ ನಜುರುನ್, ಅತಿ ಮಾತುಗಾರನೇನೂ ಅಲ್ಲ, ಜಾಸ್ತಿ ಮಾತುಗಾರನೇನೂ ಅಲ್ಲ. ವಲಾ ಹಸುರುನ್, ತುಂಬಾ ಮೌನಿಯೂ ಕೂಡ ಅಲ್ಲ, ಮಿತವಾಗಿ ಅವರು ಮಾತನಾಡ್ತಾ ಇದ್ರು. ಕಅನ್ನ ಮಂತಿಕಹು ಖರಜಾತು ನಲ್ಮಿನ್ ಯತಹದ್ದ ಯತಹದ್ದರ್ನ, ಅವರು ಮಾತನಾಡಿದರೆ ಅದು ಈ ತಸ್ಬೀಹ್ ಮಾಲೆ ಕಂಡಿಲ್ವಾ, ಆ ರೀತಿ ಮಣಿಗಳಂತೆ ಮುತ್ತು ಮುತ್ತಾದ ರೀತಿಯ ಮಾತುಗಳಾಗಿತ್ತು. ರಬಅತುನ್, ಅವರು ಹೆಚ್ಚು ಉದ್ದಗಿಲ್ಲ, ಹೆಚ್ಚು ಗಿಡ್ಡಗೂ ಕೂಡ ಇಲ್ಲ, ಕರೆಕ್ಟಾದ ಶರೀರವಾಗಿತ್ತು. ಲಾ ತಶ್ನഉಹು ಮಿನ್ ತೂಲ್, ಅವರಿಗೆ ಅಸಹ್ಯವಾಗುವ ರೀತಿಯ ನೀಳ ಉದ್ದ ಕೂಡ ಅವರು ಇಲ್ಲ. ವಲಾ ತಕ್ತಹಿಮುಹು ಐನುಂ ಮಿನ್ ಕಿಸರ್, ಅವರು ಈ ಕುಬ್ಜತೆಯಿಂದ ಅಥವಾ ಗಿಡ್ಡೆಗಾಗಿ ಕಣ್ಣಿಗೆ ನಿಷ್ಕೃಷ್ಟವಾಗಿ ಕಾಣುವ ರೀತಿಯಲ್ಲಿ ಆ ರೀತಿಯೂ ಕೂಡ ಇಲ್ಲ. ವ ಅಹ್ಸನುಹುಂ ಕದ್ರಾ, ಅವರನ್ನು ನೋಡುವಾಗ ತುಂಬಾ ಒಂದೊಂದು ಒಳ್ಳೆ ಕದರಿರುವ ಒಂದು ಶ್ರೇಷ್ಠ ವ್ಯಕ್ತಿಯಾಗಿ ನಾವು ಕಾಣ್ತಾ ಇದ್ದೆವು. ಈ ರೀತಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ನಿರಂತರವಾಗಿ ಎಷ್ಟೇನಲ್ಲ ದೊಡ್ಡ ಉದ್ದವಾದ ಒಂದು ಹದೀಸ್ ಆಗಿದೆ. ಆ ಮರುಭೂಮಿಯಲ್ಲಿರುವ ವೃದ್ಧೆಯಾದ ಹೆಣ್ಮಗಳು, ಆ ಮಹಿಳೆ, ಆ ವೃದ್ಧೆ, ಆ ಮಹಿಳೆ ಮುಹಮ್ಮದ್ ಪೈಗಂಬರ್ರವರ ಬಗ್ಗೆ ಹೇಳಿ ಹೇಳಿ ಮುಗಿಯಲ್ಲ ಅವರಿಗೆ. ಒಂದು ಕ್ಷಣ ಕಂಡದ್ದಷ್ಟೇ ಮುಹಮ್ಮದ್ ಪೈಗಂಬರ್ರವರನ್ನು, ಅವರ ಮಹತ್ವ ಹೇಳಿ ಮುಗಿಯುವುದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೇನೆ ನಾನು, ರೋಲ್ ಮಾಡೆಲ್ ನೀವು ಮಾಡ್ತೀರಾ, ಮುಹಮ್ಮದ್ ಪೈಗಂಬರ್ ಅವರನ್ನು ರೋಲ್ ಮಾಡೆಲ್ ಮಾಡಬೇಕು. ಅವರಷ್ಟು ಚಂದದ, ಅವರಷ್ಟು ಪರ್ಫೆಕ್ಟ್ ಆದ, ಅವರಷ್ಟು ಪರಿಪೂರ್ಣರಾದ, ಅವರಷ್ಟು ಎಲ್ಲ ರೀತಿಯಲ್ಲೂ ಕೂಡ ಒಂದು ಪರ್ಫೆಕ್ಟ್ ಆದ ಒಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ಮತ್ತೊಬ್ಬ ಹುಟ್ಟಿಲ್ಲ. ಸಬಸೆ ಅಅಲಾ ವ ಔಲಾ ಹಮಾರಾ ನಬಿ, ಸಬಸೆ ಬಾಲಾ ವ ಔಲಾ ಹಮಾರಾ ನಬಿ, ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಅದು ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಾಗಿದ್ದರು.
ಎಲ್ಲರೊಂದಿಗೂ ಪ್ರೀತಿ, ಎಲ್ಲ ಧರ್ಮದವರೊಂದಿಗೂ ಪ್ರೀತಿ ಹಂಚಬೇಕೆಂದು ಕಲಿಸಿಕೊಟ್ಟವರು. ಯಾರಿಗೂ ಅನ್ಯಾಯ ಮಾಡಿದವರಲ್ಲ, ಯಾರಿಗೂ ಹೊಡೆದವರೋ ಬಡಿದವರೋ ಕಡಿದವರೋ ಅಲ್ಲ, ಯಾರಿಗೂ ತೊಂದರೆ ಕೊಟ್ಟವರಲ್ಲ. ನೆರೆಮನೆಯವನು ಹಸಿದಿರುವಾಗ ಅವನು ಯಾವ ಧರ್ಮ ಅಂತ ನೋಡಬೇಡ, ಅವರಿಗೂ ಕೂಡ ಊಟ ಕೊಡಬೇಕೆಂದು ಕಲಿಸಿದ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರಾಣಿಗಳೊಂದಿಗೂ ಕೂಡ ಕರುಣೆ. ನೀವು ನಿಮ್ಮ ದನದ ಕೆಚ್ಚಲಿನಿಂದ ಹಾಲನ್ನು ತೆಗೆಯುವಾಗ ಉಗುರುಗಳನ್ನು ತೆಗೆಯಬೇಕು. ಯಾತಕ್ಕಾಗಿ? ನಿಮ್ಮ ಉಗುರು ಆ ದನದ ಕೆಚ್ಚಲಿಗೆ ತಾಗಿ ಆ ದನಕ್ಕೆ ನೋವಾಗಬಾರದು ಅಂತ ಹೇಳಿ ಕಲಿಸಿಕೊಟ್ಟ ಒಬ್ಬ ಲೀಡರ್ ಅದು ಮೊಹಮ್ಮದ್ ಪೈಗಂಬರ್ ಅವರು ಮಾತ್ರ. ಎಲ್ಲ ವಿಷಯವನ್ನು ಹೇಳಿದ್ರು ಅವರು. ಈ ಪ್ರಪಂಚದಲ್ಲಿ ಅವರಷ್ಟು ಒಂದು ಮನುಷ್ಯ ಬೆಳಿಗ್ಗೆ ಎದ್ದ ನಂತರ ರಾತ್ರಿ ನಿದ್ದೆ ಮಾಡುವ ತನಕ ಏನೆಲ್ಲ ಮಾಡಬೇಕು ಎಂಬುದರ ಬಗ್ಗೆ ಪರ್ಫೆಕ್ಟ್ ಆಗಿ, ಸಂಪೂರ್ಣವಾಗಿ, ಕ್ಲಿಯರ್ ಆಗಿ ಹೇಳಿದ ಒಬ್ಬ ಲೀಡರ್ ಇದ್ದರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರ. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಮಾತ್ರ ಎಲ್ಲ ವಿಷಯಗಳಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ರು. ಎಲ್ಲ ವಿಷಯವನ್ನು ಹೇಳಿದರು. ಉಗುರು ತೆಗೆಯುವಾಗ ಯಾವ ಬೆರಳಿನ ಉಗುರು ಫಸ್ಟ್ ತೆಗಿಬೇಕು, ಯಾವ ಬೆರಳಿನ ಉಗುರು ಲಾಸ್ಟ್ ತೆಗೆಯಬೇಕು ಅದು ಹೇಳಿಕೊಟ್ಟಿದ್ದಾರೆ. ಯಾವ ವಾರ ಉಗುರು ತೆಗೆಯುವುದು ಒಳ್ಳೆಯದು ಅದು ಹೇಳಿಕೊಟ್ಟಿದ್ದಾರೆ. ಟಾಯ್ಲೆಟ್ ಹೋದ್ರೆ ಹೇಗೆ ಕೂತ್ಕೊಳ್ಬೇಕು, ಯಾವ ಕಾಲು ಮುಂದೆ ಇಡಬೇಕು ಹೋಗುವಾಗ, ಬರುವಾಗ ಯಾವ ಕಾಲು ಮುಂದೆ ಇಡಬೇಕು ಇದು ಹೇಳಿಕೊಟ್ಟಿದ್ದಾರೆ. ಒಂದು ಮನುಷ್ಯ ಜೀವನದ ಪ್ರತಿಯೊಂದು ಕ್ಷಣಗಳಲ್ಲಿ ಮನುಷ್ಯ ಮಾಡಬೇಕಾದದ್ದೇನೆಂಬುದರ ಬಗ್ಗೆ ಹೇಳಿಕೊಟ್ಟ ಒಬ್ಬ ಲೀಡರ್. ಆದ್ದರಿಂದಲೇ ಈ ಪ್ರಪಂಚದಲ್ಲಿ ಬಂದ ಬುದ್ಧಿಜೀವಿಗಳು, ಚಿಂತಕರು, ಇತಿಹಾಸಗಾರರು ಎಲ್ಲರೂ ಕೂಡ ಹೇಳಿದರು, ಇವರಂತಹ ಒಬ್ಬ ಲೀಡರ್ ಈ ಪ್ರಪಂಚದಲ್ಲಿ ಇಷ್ಟರ ತನಕ ಹುಟ್ಟಿಲ್ಲ, ಇನ್ನು ಹುಟ್ಟಲಿಕ್ಕೆ ಸಾಧ್ಯನೂ ಕೂಡ ಇಲ್ಲ. ಎಲ್ಲವನ್ನು ಹೇಳಿದ್ದಾರೆ. ಅವರು ಹೇಳಲಿಕ್ಕೆ ಬಾಕಿ ಇರುವುದು ಏನು ಕೂಡ ಇಲ್ಲ. ಆದ್ದರಿಂದ ಅವರಷ್ಟು ಪರ್ಫೆಕ್ಟ್ ಎಲ್ಲಾ ವಿಷಯಗಳಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ರು. ಅವರ ಬಗ್ಗೆ ಹೇಳಲಿಕ್ಕೆ ಒಂದು ಕೊರತೆ ಕೂಡ ಇಲ್ಲ, ಒಂದು ನ್ಯೂನತೆ ಕೂಡ ಇಲ್ಲ. ಹಸ್ಸಾನ್ ಇಬ್ನು ಸಾಬಿತ್ ರಲಿಯಲ್ಲಾಹು ಅನ್ಹು ಅವರು ಹೇಳುತ್ತಾರೆ, ಅವರ ಶಿಷ್ಯ ಹೇಳ್ತಾರೆ, ಮೊಹಮ್ಮದ್ ಪೈಗಂಬರ್ ಅವರ ಬಳಿ ಅವರ ಸೌಂದರ್ಯವನ್ನು ನೋಡಿಕೊಂಡು ಹೇಳ್ತಾರೆ, ವ ಅಹ್ಸನ ಮಿಂಕ ಲಂ ತರಕತ್ತು ಐನು ವ ಅಜ್ಮಲ ಮಿಂಕ ಲಂ ತಲಿದಿನ್ ನಿಸಾഉ ಖುಲಿಕ್ತ ಮುಬರ್ರಅನ್ ಮಿನ್ ಕುಲ್ಲಿ ಐಬಿ ಕಅನ್ನಕ ಕದ್ ಖುಲಿಕ್ತ ಕಮಾ ತಶಾഉ. ಓ ಪ್ರವಾದಿವರಿಯರೇ, ನೀವೆಷ್ಟು ಚಂದ ಆಗಿದ್ದೀರಿ ನೀವು. ನಿಮ್ಮಷ್ಟು ಚಂದವಿರುವ ಒಂದು ಮಗುವನ್ನು ಈ ಪ್ರಪಂಚದಲ್ಲಿ ಒಂದು ಒಂದು ತಾಯಿ ಕೂಡ ಜನ್ಮ ಕೊಟ್ಟಿಲ್ಲ. ಒಂದು ನ್ಯೂನತೆಯು ಕೂಡ, ಒಂದು ಕೊರತೆಯು ಕೂಡ ನಿಮಗಿಲ್ಲ. ಆ ರೀತಿ ಅಲ್ಲಾಹು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಇಷ್ಟು ದೊಡ್ಡ ಲೀಡರ್ ಇರುವಾಗ ನಮ್ಮ ಹುಡುಗರ ಮೊಬೈಲ್ ತೆಗೆದು ನೋಡಿ, ಯಾವುದೋ ಸಿನಿಮಾದ ಒಂದು, ಯಾವುದೋ ಕ್ರಿಕೆಟ್ ಒಂದು, ಆ ಒಂದು ಫೋಟೋ ಇಟ್ಟುಕೊಂಡು ಫ್ಯಾನ್ಸ್ ಕ್ಲಬ್ ಅಂತೆ, ಅಭಿಮಾನಿ ಬಳಗಂತೆ.
ನಾನು ಮಾಗಳದಲ್ಲಿರುವ ಎಲ್ಲರೊಂದಿಗೆ ಹೇಳ್ತಾ ಇದ್ದೇನೆ, ನಾನು ಹೆಚ್ಚು ಸಮಯ ಮಾತಾಡಲಿಕ್ಕೆ ಇನ್ನು ಟೈಮ್ ಇಲ್ಲ. ಮಗರಿಬ್ ನಮಾಜಿನ ಬಳಿಕ ನಮಗೆ ಐನಹಳ್ಳಿ ಹೋಗ್ಬೇಕು, ಅಲ್ಲಿ ಕಾರ್ಯಕ್ರಮ ಇದೆ. ಇನ್ನು ಬಾಕಿ ವಿಷಯಗಳು ಬೇಕಾದರೆ ಇಲ್ಲಿನ ಬಾಕಿ ಇನ್ಶಾಲ್ಲ ಐನಹಳ್ಳಿ ಗ್ರಾಮಕ್ಕೆ, ನಿಮ್ಗೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಐನಹಳ್ಳಿಗೆ? ಆರು ಕಿಲೋಮೀಟರ್ ಮಾತ್ರ ಇರುವುದು. ದೊಡ್ಡವರಿಗೆ ಹಿರಿಯರಿಗೆಲ್ಲ ಅಲ್ಲಿ ಬೇಕಾದರೂ ಬರ್ಬೋದು, ಬಾಕಿ ಇರುವ ವಿಷಯಗಳಲ್ಲಿ ಹೇಳ್ಬೋದು. ಇಲ್ಲಿ ನಾನು ಕೊನೆಗೊಳಿಸ್ತಾ ಇದ್ದೇನೆ. ನಿಮ್ಮೊಂದಿಗೆ ಹೇಳಲಿಕ್ಕಿರುವುದು.